ನಾವು ಅದನ್ನೇ ಏನು ಮಾಡಬೇಕು, ಅದು ಹೆಲ್ತ್ ಸಾರಿ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಬೆಂಗಳೂರಲ್ಲಿ ನಮಗೆ ಅಪ್ಲಿಕೇಶನ್ ಕೊಡೋಕ್ಕೂ ಹೇಳಿದ್ರು. ಅದನ್ನು ಕೊಟ್ಟು ಆಯಿತು. ಅದು ಪ್ರೋಸೆಸ್ ಸಹ ಆಗಿದೆ ಅಂತ ಕೇಳ್ಪಟ್ವಿ. ಬಟ್ ಅದು ಎಲ್ಲಿಗೆ ಬಂದು ನಿಂತಿದೆ, ನಮ್ಮ ಕಡೆಯಿಂದ ಏನಾದರೂ ಕಾಂಪ್ಲಯನ್ಸಸ್ ಮಾಡಬೇಕಾ, ಏನಾದರೂ ಹೇಳಿದ್ರೆ ಅದನ್ನು ನಡ್ಕೊತೀವಿ ನಾವು. ನಮಗೇನು ಅಪ್ಡೇಟ್ಸ್ ಇಲ್ಲ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ತುಂಬ ಎಸೆನ್ಷಿಯಲ್, ತುಂಬ ಬೇಕಾಗಿರುವಂಥ ಕೆಲಸ. ಎಲ್ಲದನ್ನು ಬದಿಗೊಟ್ಟು ಮಕ್ಕಳು ಒಳಗಡೆ ನೆಮ್ಮದಿಯಾಗಿ ಊಟ ಮಾಡಿ ಅಂತ ಮಾಡುವಂತಹ ವ್ಯವಸ್ಥೆಯನ್ನು ನಮ್ಮ ಸರ್ಕಾರದ ನಾಯಕರು ಏನಿದ್ದಾರೆ, ಜನಪ್ರತಿನಿಧಿಗಳು ಮಾಡಿಕೊಡ್ಬೇಕು, ಮಾನವೀಯತೆ ಮೆರಿಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ ಸರ್. ಈಗಾಗಲೇ ನಾವು ಬೇರು ಮಟ್ಟದಲ್ಲಿ ಕೆಲಸ ಮಾಡುವಂಥ ವಿವಿಧ ರೂಪುರೇಷೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ನನ್ನ ಈಗೇನು ಕಮಿಟಿ ಇದೆ, BJP committee ಇಡೀ ಜಿಲ್ಲೆಯಲ್ಲಿ ಆ್ಯಕ್ಟಿವ್ ಇದೆ. ಸುಮಾರು 90% ಪದಾಧಿಕಾರಿಗಳು ಈಗಾಗಲೇ ನೇಮಕಗೊಂಡಿದ್ದಾರೆ. ಒಂದಷ್ಟು ಸಣ್ಣ ಬದಲಾವಣೆಗಳಾಗ್ಬೋದು, ಬಿಟ್ಟರೆ ಮಿಕ್ಕಿದ ಉಳಿದ ಎಲ್ಲ ಪದಾಧಿಕಾರಿಗಳು ಹಂಗೆ ಮುಂದುವರಿಯುವಂತಹ ಸಾಧ್ಯತೆಗಳು ಹೆಚ್ಚಿದೆ. ಮತ್ತು ಯಾರು ಪದಾಧಿಕಾರಿಗಳು ಇರಲಿ ಇಲ್ದಿರೋ ಹೋಗಲಿ, ನನ್ನ BJP ಪಕ್ಷ ಕೇಡರ್ ಬೇಸ್ಡ್ ಪಾರ್ಟಿ ನಂದು. ಸೊ ಪ್ರತಿಯೊಬ್ಬರೂ ಸಹ ಯಾವುದೇ ಪದವಿ ಇರಲಿ ಇಲ್ದಿರೋ ಹೋಗಲಿ ಕೆಲಸ ಮಾಡುವಂತಹ ಮನಸ್ಥೈರ್ಯ, ಮನಸ್ಸು ಸ್ಥಿತಿ ಇರೋವಂಥವ್ರು. ನಾವೀಗಾಗಲೇ ಪ್ರತಿ ಬೂತ್ ಮಟ್ಟದಲ್ಲಿ ಕೆಲಸ ಮಾಡೋದಕ್ಕೆ ಏನೇನು ಬೇಕೋ ರೂಪುರೇಷೆಗಳನ್ನೆಲ್ಲ ಮಾಡ್ಕೊತಾ ಇದ್ದೀವಿ, ಅದರಂತೆ ಕೆಲಸ ಮಾಡ್ತೀವಿ. ZP ಮತ್ತು TPS ಮಾತ್ರ ಅಲ್ಲ, ಮುಂದಿನ ಎಲ್ಲ ಚುನಾವಣೆಗಳಲ್ಲೂ BJP ಪಕ್ಷ ಮುಂದೆ ಇರೋ ಥರ ನೋಡ್ತೀವಿ. ಪಾಪ ನಂಗೆ ಅವ್ರು ಯಾರು ಅಂತ ಗೊತ್ತಿಲ್ಲ. ಅವ್ರ ಬಗ್ಗೆ ನನಗೆ ನಿಜಕ್ಕೂ ಒಂದು ಸಿಂಪತಿ ಇದೆ. ಯಾಕಂತಂದರೆ ಅವರು ನಮ್ಮ ಪಕ್ಷದವರು ಅಲ್ಲ. ನಾನು ಆಮೇಲೆ ವಿಚಾರ ಮಾಡಿದೆ ಯಾರು ಏನೋ ದೊಡ್ಡವ್ರು ಇರ್ಬೋದು ಅಂತ. ಅವ್ರು ಎಷ್ಟು ದೊಡ್ಡವ್ರು ಏನು ಅಂತ ಗೊತ್ತಿಲ್ಲ, ಬಟ್ ನನ್ನ ಪಾರ್ಟಿನಲ್ಲಿ ಅವ್ರು ಏನೂ ಅಲ್ಲ. ಅವರು ಮಾತಾಡಿದ ರೀತಿ ಮತ್ತು ನನ್ನ ಪಕ್ಷದ ಅಧ್ಯಕ್ಷರು ಯಾರು ಅನ್ನೋದು ಕೂಡ ಅವ್ರ ಪಾಪ ಗೊತ್ತಿಲ್ಲ. ಯತೀಂದ್ರ ಅವರು ಅಥವಾ ವಿಜಯೇಂದ್ರ ಅವರು ಅಂತೂ ಸಹ ಮಾತಾಡ್ತಾ ಇರುವಂಥದ್ದನ್ನು ನಾನು ನೋಡಿದೆ. ಇರಲಿ, ಏನೂ ತೊಂದರೆ ಇಲ್ಲ. ನಾನು ಮೊನ್ನೆ ಕೂಡ ಹೇಳಿದೆ, ಯಾರಾದರೂ ಹಿರಿಯರಿದ್ದು ಬುದ್ಧಿವಂತರಿದ್ದರೆ ಎಲ್ಲರಿಂದನೂ ಕೆಲಸ ಕಲಿಯುವಂತಹ ಒಂದು ಮನಸ್ಥಿತಿ ನನಗಿದೆ. ಮತ್ತು ಅವ್ರು 2 ವಾರದಲ್ಲಿ ಚೇಂಜ್ ಮಾಡೋದು, 3 ವಾರದಲ್ಲಿ ಇದೆಲ್ಲ ಜನ ಮಾತಾಡ್ತಿರ್ತಾರೆ. ಮುಂದಕ್ಕೆ ಹೋಗೋಣ. ಪಾರ್ಟಿ ನಂದು, ಹಾದಿ ಬೀದಿಯಲ್ಲಿ ಮಾತಾಡುವಂತಹ ಪಕ್ಷ ನಂದಲ್ಲ. ಇಡೀ ವಿಶ್ವಕ್ಕೆ ನಂಬರ್ 1 ಪಕ್ಷ ನಂದು. ಅಷ್ಟು ದೊಡ್ಡ ಪಕ್ಷ, ಅಷ್ಟು ದೇಶಬದ್ಧತೆ ಇರುವಂಥ ಪಕ್ಷ. ಹಾದಿ ಬೀದಿಯಲ್ಲಿ ನಾನಂತೂ ನನ್ನ ಪಕ್ಷದ ಬಗ್ಗೆ ಏನಂದರೆ ಅದು ಮಾತಾಡೋಕ್ಕೆ ಹೋಗಲ್ಲ. ಈಗ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಸರ್ಕಾರಿ ಮಹಿಳೆಯರ ಕಾಲೇಜಿನಲ್ಲಿ ಈಗಾಗಲೇ ನಾವು ಊಟ ಕೊಡೋ ವ್ಯವಸ್ಥೆಯನ್ನು ಮಧ್ಯಾಹ್ನದೊತ್ತು ಮಾಡಿದ್ವಿ. ಸುಮಾರು 3-4 ತಿಂಗಳುಗಳಿಂದ ಈ ವ್ಯವಸ್ಥೆ ಮಾಡಿದ್ವಿ. ಅದರಂತೆ ಮಕ್ಕಳು ಸಹ ಮಧ್ಯಾಹ್ನದೊತ್ತು ಹೆಣ್ಮಕ್ಳು ಬಂದು ಊಟ ಮಾಡೋದಕ್ಕೆ ಹೋಗ್ತಿದ್ದಾರೆ. ಸುಮಾರು ಒಂದು 600-700 ಜನ ಹೆಣ್ಣು ಮಕ್ಕಳು ಊಟ ಮಾಡುವಂಥ ಒಂದು ವ್ಯವಸ್ಥೆ ಆಗಿದೆ. ಈಗ ಮೊನ್ನೆ ಒಂದು 15 ದಿವಸ 1 ತಿಂಗಳ ಕಾಲ ಎಕ್ಸಾಮ್ ನಡೀತಾ ಇದ್ದಿದ್ದರಿಂದ ಸಿಬ್ಬಂದಿ ವರ್ಗದವರು ಮತ್ತು ಮಕ್ಕಳು ಸಹ ಈ ಸಮಯದಲ್ಲಿ ಏನು ಊಟ ಬೇಕಾಗಲ್ಲ ಅಂತ ಹೇಳಿದ್ರು. ಯಾಕಂತಂದರೆ ಮಧ್ಯಾಹ್ನದಷ್ಟೊತ್ತಿಗೆಲ್ಲ ಎಕ್ಸಾಮ್ಸ್ ಎಲ್ಲ ಮುಗಿದೋಗಿ ಅವ್ರು ಹೊಟ್ಟೋಗ್ತಾ ಇದ್ರು, ಬೇಗ ಮನೆಗೆ ತಲುಪ್ತಾ ಇದ್ರು. ಅದಕ್ಕೋಸ್ಕರ ಊಟ ಕೊಡುವಂಥ ವ್ಯವಸ್ಥೆಯನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿದ್ವಿ. ಮತ್ತು ಮತ್ತೆ ನಿನ್ನೆಯಿಂದ ಮತ್ತೆ ಊಟ ಕೊಡೋ ವ್ಯವಸ್ಥೆಯನ್ನು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಮಕ್ಕಳು ಊಟ ಮಾಡ್ತಿದ್ದಾರೆ, ಸಂತೋಷದ ವಿಷಯ. ಇವನ್ ಸಿಬ್ಬಂದಿ ವರ್ಗ ಕೂಡ ಇದಕ್ಕೆ ಸಹಕಾರ ಕೊಡ್ತಿದ್ದಾರೆ. ಅವರಿಗೂ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ನಾನು ಈ ಮುಖಾಂತರ ಕೇಳ್ಕೊಳ್ತಾ ಇರೋದು ಒಂದೇ, ನನ್ನ ಹಿರಿಯರು, ನಮ್ಮ ನಾಯಕರು ಆದಂತಹ ಏನು ನಮ್ಮ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ MC Sudhakar ಅಣ್ಣ ಅವರೇ, ನನ್ನ ಸ್ನೇಹಿತರು, ನನ್ನ ಸಹೋದರ ಸಮಾನರು ಆದಂತಹ ನನ್ನ ಕ್ಷೇತ್ರದ ಶಾಸಕರು ಆದಂತಹ ಪ್ರದೀಪ್ ಈಶ್ವರ್ ಅವರೇ, ಈಗಾಗಲೇ ಇಷ್ಟು ದಿವಸದಿಂದ ಮಕ್ಕಳು ಏನು ಊಟ ಮಾಡ್ತಿದ್ದಾರೆ, ಅದಕ್ಕೆ ತಮ್ಮದು ಸಹಕಾರ ಸಹ. ಅದಾದಮೇಲೆ ಏನೇ ಆಗಿರ್ಬೋದು, ಮೊದಲಲ್ಲಿ ಆ ಒಂದು ಗಲಿಬಿಲಿ ಆಗಿರ್ಬೋದು ಅಥವಾ ಒಂದು ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, what ever ಏನಾಯಿತು ಅದೆಲ್ಲ ಆಗಿದ್ದಾದಮೇಲೆ ಮಕ್ಕಳು ಊಟ ಮಾಡೋದಕ್ಕೆ ತಾವೂ ಸಹ ಎಲ್ಲರೂ ಸಹ ಇದನ್ನು ನಿಜಕ್ಕೂ ಖುಷಿಯಿಂದ ಸ್ವಾಗತಿಸಿದ್ದೀರಾ. ನನಗೂ ಪರ್ಸ್ನಲ್ ಆಗಿ ಸಿಕ್ಕಿದಾಗ ತಾವು ಇದನ್ನು ಅಭಿನಂದಿಸಿದ್ದೀರಾ. ಏನಾಯಿತು ಏನಿಲ್ಲ ಅನ್ನೋದಕ್ಕಿಂತ ಈಗ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇರೋದು, ಸರ್ಕಾರ ತಾವು ಈಗ ನೋಡಿ, ಈಗ ಆಲ್ರೆಡಿ ನಾವು ಈಗ ಪರ್ಮಿಷನ್ಗೋಸ್ಕರ ಒಂದು ಅಪ್ಲಿಕೇಶನ್ ಅಂತ ಕೊಟ್ಟಿದ್ವಿ. ಅದ್ರದ್ದು ಪ್ರೋಸೆಸ್ ಏನೇನಾಗಿದೆ ಇನ್ನೊಂದು ಅಂತ ನಮಗೇನು ಒಂದು ಅಪ್ಡೇಟ್ಸ್ ಇಲ್ಲ. ದಯವಿಟ್ಟು ಮಕ್ಕಳು ನೋಡಿ ಇಲ್ಲಿ ಬಿಸಿಲಲ್ಲಿ ನಿಂತ್ಕೊಂಡು, ಸುಡು ಬಿಸಿಲು, ಇಷ್ಟು ದಿವಸ ಏನೋ ಚಳಿಗಾಲ ಇತ್ತು, ಮುಗಿದೋಯ್ತು, ಈಗ ಸಮ್ಮರ್ ಸ್ಟಾರ್ಟ್ ಆಗಿದೆ. ಈಗಾಗಲೇ ಎಲ್ಲರಿಗೂ ಗೊತ್ತಿರೋ ಹಂಗೆ ಒಂದು ವಾರದಿಂದ ಬಿಸಿಲಿನ ತಾಪ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ. ದಯವಿಟ್ಟು ಎಲ್ಲರೂ ಸೇರಿ ಇದಕ್ಕೊಂದು ಪರ್ಮಿಷನ್ ಕೊಡುವಂತಹ ವ್ಯವಸ್ಥೆಯನ್ನು ನನ್ನ ಉಸ್ತುವಾರಿ ಸಚಿವರು ಮತ್ತು ನನ್ನ ಶಾಸಕರು ಮಾಡಿಕೊಡ್ಬೇಕು ಅಂತ ನಿಮ್ಮ ಮುಖಾಂತರ ಇವತ್ತು ನಾನು ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹೆಣ್ಣು ಮಕ್ಕಳಿಗೆ ನಾವೆಲ್ಲರೂ ಸೇರಿ ಒಂದು ಉತ್ತಮವಾದಂಥ ಒಂದು ವಾತಾವರಣದಲ್ಲಿ ಊಟ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ, ಒಂದು ಆರೋಗ್ಯಯುತವಾದಂಥ ಒಂದು ಊಟವನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ನೀವು ದಯವಿಟ್ಟು ಪರ್ಮಿಷನ್ ಕೊಡಿ. ಒಳಗಡೆ ಊಟ ಕೊಡೋದಕ್ಕೆ, ಒಳಗಡೆ ಊಟ ರೆಡಿ ಮಾಡೋದಕ್ಕೆಲ್ಲ ಜಾಗ ಎಲ್ಲ ಇದೆ. ಅದಕ್ಕೆ ಏನೇನು ಬೇಕೋ ವ್ಯವಸ್ಥೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ದಯವಿಟ್ಟು ಒಳಗಡೆ ಊಟ ಕೊಡೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ನಾನು ವಿನಯಪೂರ್ವಕವಾಗಿ ತಮ್ಮನ್ನು ಕೇಳ್ಕೊತಾ ಇದ್ದೀನಿ.
ಈ ಮೂಲಕ.